ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಭಾನುವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ದಿನ ಆದಮೇಲೆ ನಮ್ಮ ಹಳೆ ಮನೆ Home tourನ ಮಾಡ್ತಾ ಇದ್ದೀನಿ. ನಮ್ಮ ಹಳೆ ಮನೆ ಹೇಗಿತ್ತು ತುಂಬ ಸಲ ಕೇಳಿದ್ರಿ Home tour ಮಾಡಿ ಮಾಡಿ ಅಂತ. ನನಗೆ ಟೈಮ್ ಆಗ್ತಾ ಇರಲಿಲ್ಲ ಮಾಡೋದಕ್ಕೆ. ಈಗ ಆ ಮನೆ ಖಾಲಿ ಇದೆ, ಹಾಗಾಗಿ ನಿಮಗೆ Home tour ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲದೆ ಈಗ ಆ ಮನೆಗೆ ಯಾರು ಬರ್ತಾ ಇದ್ದಾರೆ ಅದನ್ನು ಕೂಡ ಹೇಳ್ತೀನಿ. ಜೊತೆಗೆ ಅವ್ರು ಇವತ್ತು ಹಾಲು ಉಗ್ಸಿದ್ದಾರೆ, ಆ ವಿಡಿಯೋ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇದೆ. ನನ್ನ ಜೊತೆ ನನ್ನ ಸ್ಕೂಲ್ ಫ್ರೆಂಡು, ಅಲ್ಲಿಗೂ ಕೂಡ ಹೋಗಬೇಕು. ಅಲ್ಲದೆ ಸ್ಕೂಲ್ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಅವ್ರನ್ನೂ ಕೂಡ ಮೀಟ್ ಮಾಡಿದಾಗತ್ತೆ. ತುಂಬ ದಿನಗಳ ಗ್ಯಾಪ್ ಆದಮೇಲೆ ಎಲ್ಲರೂ ಕೂಡ ಮೀಟ್ ಮಾಡ್ತಾ ಇರೋದು. ಆಗಾಗ ಫಂಕ್ಷನ್ಗಳಿಗೆಲ್ಲ ಸೇರ್ತಾ ಇರ್ತೀವಿ. ನಮ್ಮನೆ ಗೃಹ ಪ್ರವೇಶಕ್ಕೂ ಕೂಡ ಬಂದಿದ್ದರು. ಅದರಲ್ಲಿ ಕೆಲವ್ರನ್ನ ಕರೆಯೋಕ್ಕಾಗಿರಲಿಲ್ಲ. ಈಗ ಹೋದ್ಮೇಲೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ತುಂಬ ಬೇಜಾರು ಅನಿಸುತ್ತೆ. ಆದರೆ ಅದು ಹೇಗೆ ಮರ್ತೆ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ. ಆ ಟೆನ್ಷನಲ್ಲಿ ನೆನಪಾಗಲಿಲ್ಲ. ಸುಮಾರು ಜನನ ಹೀಗೆ ಮಿಸ್ ಮಾಡಿಬಿಟ್ಟಿದ್ದೀನಿ. ಕೆಲವರೆಲ್ಲ ಸಿಕ್ಕಿದಾಗ ಹೇಳ್ತಾ ಇರ್ತಾರೆ, ನಾವೊಬ್ಬರು ಜಾಸ್ತಿ ಆಗ್ಬಿಟ್ಟಿದ್ವಾ, ನಮ್ಮನ್ನು ನೆನಪು ಮಾಡ್ಕೊಳ್ಳೇ ಇಲ್ಲ ನೀನು, ಕರೀಲೇ ಇಲ್ಲ ಅಂತ ತುಂಬ ಪ್ರೀತಿಯಿಂದ ಹೇಳ್ತಾರೆ. ಆದರೂ ಆ ಟೆನ್ಷನಲ್ಲಿ ಮರ್ತೋಯ್ತು, ನೆನಪೇ ಆಗಲಿಲ್ಲ. ಈಗ ಅವ್ರನ್ನೆಲ್ಲರನ್ನೂ ಮೀಟ್ ಮಾಡ್ಬೋದು. ಜೊತೆಗೆ ನಮ್ಮ ಹಳೆ ಮನೆ ಇವಾಗ ಯಾರು ಬಂದು ಹಾಲು ಉಗ್ಸಿದ್ದಾರೆ ಮತ್ತು ಆ ಮನೆ ಹೇಗಿದೆ ಬನ್ನಿ ತೋರಿಸ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವೇನಾದರೂ ಬಾಡಿಗೆ ಮನೆ ಹುಡುಕ್ತಾ ಇದ್ದರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ ಮನೆ ಹೇಗಿರಬೇಕು ಅಂತ. ಮತ್ತು ಆ ಥರ ಮಾಡಿ ಮನೆ ಹುಡ್ಕಕ್ಕೆ ಹೋಗಬೇಡಿ, ಸ್ವಲ್ಪ ಟೈಮ್ ತೊಗೊಂಡು ಮನೆ ಹುಡುಕಿ ನಿಮ್ಗೆ ಅನುಕೂಲ ಆಗೋ ಥರ ಮನೆ ನೋಡಿಕೊಂಡು ನೀವು ಶಿಫ್ಟ್ ಆಗ್ಬೋದು. ಸುಮ್ಮನೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮನೆ ನೋಡಿಕೊಂಡು ಹೋಗೋದು, ಮತ್ತೆ 2-3 ತಿಂಗಳಿಗೆ ಮನೆ ಸೆಟ್ ಆಗ್ತಲ್ಲ ಅಂತ ಚೇಂಜ್ ಮಾಡೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತೇನೆಂದರೆ ನಾವು ಈ ಥರ ಮಾಡೋದ್ರಿಂದ ನಿಮಗೆ ಶಿಫ್ಟಿಂಗ್ ಕಾಸ್ಟ್ ಆಗಿರ್ಬೋದು, ಪೇಂಟಿಂಗ್ ಕಾಸ್ಟ್ ಆಗಿರ್ಬೋದು, ಇದೆಲ್ಲ ಜಾಸ್ತಿ ಆಗುತ್ತೆ ಮತ್ತು ಲಾಸ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ನೋಡಿಕೊಂಡು ನಿಮಗೆ ಟೈಮ್ ತೊಗೊಂಡು ಮನೆ ಹುಡುಕಿ. ಮತ್ತು ಈಗ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿದೆ. ಕಿಚನ್ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಎಷ್ಟಾಯಿತು, ಎಷ್ಟು ಕೊಟ್ಟಿದ್ದಾರೆ, ಹೇಗೆ ಡೆಕೋರೇಷನ್ ಮಾಡಿದ್ದಾರೆ, ಬನ್ನಿ ಅದನ್ನೆಲ್ಲ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಒಂದಷ್ಟು ಐಡಿಯಾ ಬರುತ್ತೆ. ನೀವೇನಾದರೂ ಮನೆ ಗೃಹ ಪ್ರವೇಶ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಈಗ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ನಾವಿರೋ ಜಾಗಕ್ಕೂ ಮತ್ತು ಇಲ್ಲಿಗೂ ತುಂಬಾ ದೂರ. ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಅವರಿರೋದು. ಅಲ್ಲಿ ಅವರ ಹೊಸ ಮನೆ ಗೃಹ ಪ್ರವೇಶ ಇದೆ. ಬಂದ ತಕ್ಷಣವೇ ಕಿಚನ್ ಡೆಕೋರೇಷನ್ ಎಲ್ಲ ನೋಡ್ತಾ ಇದ್ದೀನಿ. ಆಲ್ರೆಡಿ ನನಗೆ ಹೇಳಿದ್ಲು ಈ ಥರ ಡೆಕೋರೇಷನ್ ಮಾಡಿಸ್ತಾ ಇದ್ದೀನಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಈ ಡೆಕೋರೇಷನ್ಗೆ 6,000 ರೂಪಾಯಿ ತೊಗೊಂಡಿದ್ದಾರಂತೆ. ಅಂದರೆ ಈಗೆಲ್ಲ ಪ್ಯಾಕೇಜ್ ಇರುತ್ತೆ, ಅದ್ರ ಪ್ರಕಾರ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇನ್ನೂ ಜಾಸ್ತಿ ರೇಟಿನ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಕಿಚನ್ ಎಷ್ಟು ದೊಡ್ಡದಾಗಿರುತ್ತೋ ಅದ್ರ ಪ್ರಕಾರ ಡೆಕೋರೇಷನ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಈಗಂತೂ ಇದೆಲ್ಲ ಟ್ರೆಂಡ್ ಆಗೋಗ್ಬಿಟ್ಟಿದೆ ಬಿಡಿ ಅಲ್ವಾ? ಮದುವೆ ಶಾಸ್ತ್ರಗಳಾಗಿರ್ಬೋದು, ಈ ಥರ ಗೃಹ ಪ್ರವೇಶ ಆಗಿರ್ಬೋದು, ಪ್ರತಿಯೊಂದು ಫಂಕ್ಷನ್ಗಳಿಗೂ ಈ ರೀತಿಯ ಡೆಕೋರೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಅವರು ಪೂಜೆ ಮಾಡಿಸಿದ್ದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಹೇಗೋ ಮಿಸ್ ಆಗಿ ಡೆಲೀಟ್ ಆಗಿಬಿಟ್ಟಿದೆ. ಮತ್ತಿಲ್ಲಿ ಹೆಚ್ಚಿಗೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿದ್ವಿ ಅಲ್ವಾ, ಎಲ್ಲರೂ ಮಾತಾಡೋದು, ಫೋಟೋಸ್ ತೆಕ್ಕೊಳ್ಳೋದು, ಇದರಲ್ಲೇ ಟೈಮ್ ಆಗೋಯ್ತು. ಒಂದಷ್ಟು ಫೋಟೋಸ್ ಮಾತ್ರ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಯಿತು. ಇದರಲ್ಲಿ ಕೆಲವರು ಹೌಸ್ ವೈಫ್ ಆಗಿದ್ದಾರೆ, ಕೆಲವರು ಜಾಬಲ್ಲಿದ್ದಾರೆ. ಎಲ್ಲರೂ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಸ್ವಲ್ಪ ದೂರದಿಂದನೂ ಕೂಡ ಕೆಲವರು ಬಂದಿದ್ದರು. ಇದರಲ್ಲಿ ಕೆಲವ್ರನ್ನ ನಮ್ಮ ಮನೆಗೆ ಫಂಕ್ಷನ್ಗೆ ಕರೆಯೋಕ್ಕಾಗಿರಲಿಲ್ಲ. ಅವರೆಲ್ಲ ಸರಿಯಾಗಿ ಕ್ಲಾಸ್ ತೊಗೊಂಡ್ರು. ಸ್ವಲ್ಪ ಬೇಜಾರು ಅನ್ನಿಸ್ತು, ಯಾಕಂದರೆ ಕರೆದಿದ್ರೆ ತುಂಬ ಖುಷಿಯಿಂದ ಬಂದಿರೋರು. ನಾನೇ ಮರ್ತುಬಿಟ್ಟೆ. ನಮ್ಮ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಹೋಗಿದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಇದು ರಿಟರ್ನ್ ಗಿಫ್ಟಾಗಿ ಕೊಟ್ಟಿದ್ದಾರೆ. ಅಂದರೆ ಡ್ರೈ ಫ್ರೂಟ್ಸ್ ಐಟಮ್ ಏನು ಬೇಕಾದರೂ 4 ಐಟಮ್ನ ಒಂದೇ ಬಾಕ್ಸಲ್ಲಿ ಹಾಕಿಡ್ಬೋದು, ಆ ಥರ ಇದೆ, ಚೆನ್ನಾಗಿದೆ. ಇದು ಅವರೇ ಕಸ್ಟಮೈಸ್ ಮಾಡಿಸಿರೋದು. ಇದರಲ್ಲಿ ಹೆಸರು ಹಾಕ್ಸಿದ್ದಾರೆ, ಅವ್ರದ್ದು ಹೆಸರು ಹಾಕ್ಸಿದ್ದಾರೆ. ಚೆನ್ನಾಗಿದೆ, ಇಷ್ಟ ಆಯಿತು. ಈಗ ಇದನ್ನು ವಾಶ್ ಮಾಡಿ ಇದರಲ್ಲಿ ಡ್ರೈ ಫ್ರೂಟ್ಸ್ ಏನಾದರೂ ತುಂಬಿಸಿ ಇಡ್ತೀನಿ.
ಸರಿ, ಹಾಕಿದ್ದೀನಿ.
ಚೆನ್ನಾಗಿ ಉಕ್ಕಿ ಒಳ್ಳೇದು ಮಾಡವ, ಕೈ ಮುಕ್ಕ. ಕೇಳಿಸ್ಕೊಂಡ್ಬಿಡ್ತು.
ಫುಲ್ ಬರಬೇಕು. ಅಂಟೈತಾ?
ಇದೇ ಬಿಡಾಸ್ ಬರ್ತಿದ್ದಾನೆ ಶಾರ್ಟ್ಸ್ಗೆ ಬೇಕಾಗಿಲ್ಲ.
ಹೋಗು ಹೋಗು.
ಸರಿ ಸರಿ, ನೀ ಹಿಡ್ಕೊ.
ನಮ್ಮ ಅತ್ತೆ ಮನೆ ಹೊಸ ಮನೆ ಅಲ್ವಾ? ಫಸ್ಟು ಶೋಭತೆ ಮನೆ ಇತ್ತು, ಆಮೇಲೆ ಹೇಮತ್ತೆ ಮನೆ. ಬನ್ನಿ ತೋರಿಸ್ತೀನಿ. ನೋಡಿ, ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ.
ಚೆನ್ನಾಗಿದೆ ಮನೆ. ವಾವ್. ಇದು ಎಷ್ಟು ಚೆನ್ನಾಗಿದೆ.
ಏನ್ ಚಿನ್ನಿ, ನೀನ್ ಏನ್ ಹೇಳ್ತಾ ಇದೀಯ ಚಿನ್ನಿ ನೀನು? ಆ? ಏನ್ ಹೇಳ್ತಿದ್ಯಾ?
ಇವಳು ನನ್ನ ತಂಗಿ ಇಶಿಕಾ ಅಂತ ಇವಳು.
ಮನೆ ತೋರಿಸ್ತೀನಿ.
ದೇವ್ರ ಮನೆ ನೋಡಿ. ನಮ್ಮ ಅತ್ತೆ ಡೆಕೋರೇಷನ್ ಮಾಡಿರೋದು. ನೋಡಿ, ಬನ್ನಿ.
ಡೆಕೋರೇಷನ್ ಮಾಡಿರೋದು.
ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅತ್ತೆ. ಇದು ಸಿರಿ ಅಂತೆ, ಪಾಟ್ ಹೆಸರು ಸಿರಿ.
ಸಿರಿ.
ಹಾ.
ನಾನು ಇಕ್ಕಿರೋದು ಹೆಸರು.
ಆ ಸ್ನೇಹಕ್ಕ ಇಕ್ಕಿರೋದಂತೆ.
ಯಾರು ಸ್ನೇಹ ಅಂತ ಪರಿಚಯ ಮಾಡಿಸು.
ಇವಳು ನಮ್ಮ ಸ್ನೇಹಕ್ಕ, ಇವಳು ಅಮ್ಮ. ಇವಳು ನಮ್ಮ ಅಮ್ಮ ಅಕ್ಕ, ಇವಳು ನಮ್ಮ
ಏ ಮತ್ತೆ?
ಶೋಭತೆ ದೊಡ್ಡತ್ತೆ, ಏಮತ್ತೆ ಚಿಕ್ಕತ್ತೆ. ಆಮೇಲೆ ಇನ್ನೊಂದು
ಓಕೆ, ಇದು ಅಡುಗೆ ಮನೆನಾ?
ಅಡ್ಗೆ ಮನೆ, ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದು.
ವಾಷಿಂಗ್ ಮಿಷಿನ್ ಇರೋ ಜಾಗ.
ಅಮ್ಮ
ಏನ್ ಮಾಡ್ತಾವ್ರ ಅಮ್ಮ?
ಅಡ್ಗೆ ಮಾಡ್ತಾವ್ರೆ.
ಕೇಸರಿ ಬಾತ್.
ಕೇಸರಿ ಬಾತ್.
ಸ್ಪೆಷಲ್ ಅದೇ ಪೂಜೆ.
ಎಸ್. ಇಲ್ಲ, ಇಲ್ಲಿ ವಾಷಿಂಗ್ ಮಿಷಿನ್.
ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೋಬೋದಾ ಇಲ್ಲಿ?
ಇಲ್ಲೆಲ್ಲ ಕಬೋರ್ಡು. ಆಮೇಲೆ ಇನ್ನೊಂದು
ಇಲ್ಲೊಂದು ರೂಮಾ?
ಇದು ಅಮ್ಮ ಅಕ್ಕ ಅವ್ರ ರೂಮ್.
ಓ, ಅವ್ರು ಇಟ್ಕೊಂಬಿಟ್ರೆ ಈ ರೂಮ್ನ?
ಇಬ್ರು ಇಲ್ಲೇ ಮಲ್ಕೊಂಡಿದ್ದಾರೆ. ಫಸ್ಟ್ ಟೀಕೆ ಇತ್ತು, ಇವಾಗ ಇದು ಅಮ್ಮ ಅಕ್ಕ ಅವ್ರದ್ದು ಕಬೋರ್ಡು ಎಲ್ಲ.
ಸೊ ಇದು ವಾಶ್ರೂಮಾ?
ಇದು
ಇದು ಅನದರ್ ರೂಮಾ?
ಇದು ಏಮತ್ತೆ ಮಾಮ ಮಲ್ಕೊಳ್ಳೋದು. ಹೇಳ್ಬೇಕಂದ್ರೆ ಇಲ್ಲೊಂದು ವಾಶ್ರೂಮ್ ಐತೆ, ಅದ್ರ ಪಕ್ಕದಲ್ಲೊಂದು ಬಾಗಿಲು ತೆಗಿಯಕ್ಕೂ ಇದೆ.
Two two washrooms.
Two two washrooms. ಆಮೇಲೆ ಇದೆಲ್ಲ ಚೆನ್ನಾಗಿದೆ.
ಓಕೆ.
ಓಕೆ.
ಇಷ್ಟೊತ್ತು ನಮ್ಮ ಅನ್ಸಿಕ ನಿಮಗೆ ನಮ್ಮ ಹಳೆ ಮನೆನ ತೋರಿಸ್ತಾ ಇದ್ಲು. ಈಗ ನಾನು ಬರ್ತಾ ಇದ್ದೀನಿ. ಹಾಂ, ನಮ್ಮ ಹಳೆ ಮನೆಗೆ ಇವತ್ತು ನಾವೇ ಗೆಸ್ಟಾಗಿ ಬರ್ತಾ ಇದ್ದೀವಿ.
ಬೆಳಗ್ಗೆನೆ ಹಾಲು ಉಗ್ಸಿದ್ದಾರೆ. ನಾನು ಗೃಹ ಪ್ರವೇಶದ ಫಂಕ್ಷನ್ ಮುಗಿಸ್ಕೊಂಡು ಈಗ ಮಧ್ಯಾಹ್ನ ಬರ್ತಾ ಇದ್ದೀನಿ. ಮನೆಯೆಲ್ಲ ಹೀಗಿದೆ. ಅವ್ರು ಇವತ್ತೇ ಸಾಮಾನು ಕೂಡ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮದು ಉತ್ತರಕ್ಕೆ ಬಾಗಿಲಿರುವಂಥ ಮನೆ ಇದ್ದಿದ್ದು. ಪೂಜಾ ರೂಮ್ ಕೂಡ ಅಷ್ಟೇ, ಮೇನ್ ಡೋರ್ ಎದುರುಗಡೆನೇ ಇತ್ತು. ಅದು ಕೂಡ ಉತ್ತರಕ್ಕೇ ಬಾಗಿಲಿರುವಂಥದ್ದು. ಪೂಜಾ ರೂಮ್ ಹಿಂದೆಗಡೆನೇ ಅಡುಗೆ ಮನೆ. ತುಂಬ ಚೆನ್ನಾಗಿದೆ ಮತ್ತು ತುಂಬ ದೊಡ್ಡದಾಗಿದೆ. ಇದು 30-40 ಸೈಟಲ್ಲಿ ಒಂದೊಂದು ಪೋರ್ಷನಲ್ಲಿ ಒಂದೊಂದು ಮನೆ ಮಾಡಿದ್ದಾರೆ. ಹಾಲು, ಬೆಡ್ರೂಮ್ಗಳು, ಕಿಚನ್ನು, ಬಾತ್ರೂಮು ಪ್ರತಿಯೊಂದು ಕೂಡ ತುಂಬಾ ದೊಡ್ಡದಾಗಿದೆ. ಮನೆ ಮುಂದೆ ಇರೋ ಪ್ಯಾಸೇಜ್ ಕೂಡ ಅಷ್ಟೇ, ಸುಮಾರು ಒಂದು 4 ಅಡಿ ಬಿಟ್ಟಿರ್ಬೋದು ಅನಿಸುತ್ತೆ, ಅಷ್ಟು ದೊಡ್ಡದಾಗಿದೆ ಮನೆ ಮುಂದೆ ಇರೋ ಪ್ಯಾಸೇಜು. ಇಲ್ಲಿ ಕಿಚನ್ನು, ಕಿಚನ್ ಕೂಡ ತುಂಬಾ ದೊಡ್ಡದಾಗಿದೆ, ನೀವು ನೋಡ್ತಾ ಇರ್ಬೋದು. ಅವರೆಲ್ಲ ಸಾಮಾನೆಲ್ಲ ವಾಶ್ ಮಾಡಿ ಎಲ್ಲ ಜೋಡಿಸೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸಾರಿ ಸಾರಿ, ಈ ಮನೆಗೆ ಯಾರು ಬರ್ತಾ ಇದ್ದಾರೆ ಅಂತ ನಾನು ಇನ್ನೂ ಹೇಳಿಲ್ಲ ಅಲ್ವಾ ನಿಮಗೆ? ನನ್ನ ತಂಗಿನೇ ಈ ಮನೆಗೆ ಬಂದಿರೋದು. ಮನೆ ತುಂಬ ಚೆನ್ನಾಗಿದೆ, ವಾಸ್ತು ಪ್ರಕಾರ ಇದೆ. ಜೊತೆಗೆ ಓನರ್ ಕೂಡ ತುಂಬ ಒಳ್ಳೆಯವರು. ನೀರಿಗೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಲ್ಲದೆ ಒಂದೊಂದು ಪೋರ್ಷನಲ್ಲಿ ಒಂದೊಂದೇ ಮನೆ ಇರೋದ್ರಿಂದ ಅಕ್ಕಪಕ್ಕದವ್ರದ್ದು ಕಿರಿಕಿರಿ ಕೂಡ ಇರೋದಿಲ್ಲ. ಹಾಗಾಗಿ ಎಲ್ಲ ರೀತಿಯಲ್ಲೂ ಅನುಕೂಲವಾಗಿದೆ. ಮತ್ತು ಮಕ್ಳಿಗೂ ಕೂಡ ಅಷ್ಟೇ, ಬಸ್ ಸ್ಟಾಪ್ಗೆ ತುಂಬಾ ಹತ್ತಿರ ಇದೆ. ಒಂದು 5 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲೇ ಬಸ್ ಸ್ಟಾಪ್ ಕೂಡ ಇರೋದ್ರಿಂದ ನೀವೇ ಈ ಮನೆ ಮಾಡ್ಕೊಳ್ಳಿ ಅಂತೆಲ್ಲ ನಾವು ಹೇಳಿ ಅವರು ಕೂಡ ತುಂಬ ಇಷ್ಟಪಟ್ಟಿದ್ದು. ಈಗ ನನ್ನ ತಂಗಿನೇ ಈ ಮನೆಗೆ ಬಂದಿರೋದು. ಇವತ್ತು ಹಾಲು ಉಗ್ಸಿದ್ದಾರೆ. ಮನೆ ನೋಡಿದ್ರಲ್ವ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ತಂಗಿನೂ ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಅವ್ರಿಗೆ ಸಂಡೇ ಬಿಟ್ಟು ಬೇರೆ ದಿನ ರಜೆ ಇರೋದಿಲ್ಲ. ಹಾಗಾಗಿ ಇವತ್ತೇ ಹಾಲು ಉಗ್ಸಿ ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ದಿನ ಅವರು ಮನೆ ದೇವರದು ಪೂಜೆ ಎಲ್ಲ ಮಾಡಿಸ್ಕೊಂಡು ಎಲ್ಲರೂ ಕೂಡ ಅವತ್ತು ಕರೆಯೋಣ ಅಂತ ಹೇಳಿ ಇವತ್ತು ಹಾಗೆ ಸಿಂಪಲಾಗಿ ಹಾಲು ಉಗ್ಸಿ ಒಂದು 5 ಜನನ ಕರೆದು ಕುಂಕುಮ ಕೊಟ್ಟಿದ್ದಾರೆ. ಸಾಮಾನೆಲ್ಲ ಶಿಫ್ಟ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಳ್ತಾ ಇದ್ದಾರೆ. ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಾಗಿರ್ಬೋದು, ಸಾಮಾನು ಶಿಫ್ಟ್ ಮಾಡುವಾಗಿರ್ಬೋದು, ಮತ್ತು ಇಲ್ಲೂ ಕೂಡ ಬಂದು ಸಾಮಾನು ಜೋಡಿಸೋದಕ್ಕೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಬಟ್ ನನಗೆ ಅಲ್ಲಿಂದ ಇಲ್ಲಿ ಬಂದು ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಇನ್ನೂ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಬ್ಯಾಲೆನ್ಸ್ ಇರೋ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ, ಕೆಲಸದವ್ರು ಇರ್ತಾರೆ, ಅಲ್ಲಿ ಯಾರಾದರೂ ಇರಲೇಬೇಕು. ಇವತ್ತು ಈ ಎರಡೂ ಫಂಕ್ಷನ್ ಅಟೆಂಡ್ ಮಾಡಲೇಬೇಕು ಅಂತ ಹೇಳಿ ಮಗನ ಮನೆಯಲ್ಲೇ ಬಿಟ್ಟು ನಾವು ಮಾತ್ರ ಈ ಕಡೆ ಬಂದಿದ್ದೀವಿ. ಪಾಪ ಅಮ್ಮ ನಿನ್ನೆನೇ ಬಂದು ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಈಗ ನಾನು ಕೂಡ ಮನೆಗೆ ಹೊರಡ್ತಾ ಇದ್ದೀನಿ. ನೋಡಿ, ಮನೆಗೆ ಹೋಗೋಷ್ಟರಲ್ಲಿ ಮೇನ್ ಡೋರ್ನೆಲ್ಲ ಅದನ್ನು ಬಿಚ್ಚಿ ಪಾಲಿಷ್ ಮಾಡ್ತಾ ಇದ್ದಾರೆ. ಪೂಜಾ ರೂಮ್ದು ಡೋರ್ಗಳು ಮತ್ತು ಮೇನ್ ಡೋರು ಇದನ್ನೆಲ್ಲ ಈ ಥರ ತೆಗೆದಿಟ್ಕೊಂಡು ಪಾಲಿಷ್ ಮಾಡ್ತಾ ಇದ್ದಾರೆ. ಇದು ಗೃಹ ಪ್ರವೇಶ ಟೈಮಲ್ಲಿ ನಾರ್ಮಲ್ ಪಾಲಿಷ್ ಮಾಡಿದ್ರು. ಇದು ಪಾಲಿಕೋಟ್ ಅಂತ, ಸುಮಾರು 5 ವರ್ಷ ಗ್ಯಾರಂಟಿ, ಹೀಗೆ ಶೈನಿಂಗ್ ಆಗಿ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಈ ಪಾಲಿಷ್ನ ಮಾಡಿಸ್ತಾ ಇದ್ದೀವಿ. ಇದು ಚೆನ್ನಾಗಿ ಬಿಸಿಲಲ್ಲಿ ಒಣಗಬೇಕು ಮತ್ತು ಯಾವುದೇ ರೀತಿ ಡಸ್ಟ್ ಎಲ್ಲ ಆಗಬಾರ್ದು ಅಂತ ಗೃಹ ಪ್ರವೇಶ ಟೈಮಲ್ಲಿ ಸ್ವಲ್ಪ ಮಳೆನೂ ಇದ್ದಿದ್ರಿಂದ ಆಗ ಮಾಡೋಕ್ಕಾಗಲಿಲ್ಲ, ಈಗ ಮಾಡಿಕೊಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?